ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ದೇಶಾದ್ಯಂತ ಬಹುದೊಡ್ಡ ಚರ್ಚೆ, ಪರ ವಿರೋಧ ಆಗ್ತಾ ಇರೋದು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾದಂಥ, ಅಂದರೆ ಸಿ ಜೆ I ಮಾನ್ಯ ಶ್ರೀ ಶ್ರೀ ಬಿ ಆರ್ ಗವಾಯಿ ಅವರ ಮೇಲೆ ಹಿರಿಯ ವಕೀಲರೊಬ್ಬರು ರಾಕೇಶ್ ಕಿಶೋರ್ ಅನ್ನೋರು ಶೂ ಎಸೆಯುವಂಥ ಪ್ರಯತ್ನ ಮಾಡಿದ್ದು. ಇದು ದೊಡ್ಡ ಚರ್ಚೆ ಆಗ್ತಾ ಇದೆ. ಬಹಳಷ್ಟು ವಿಷಯಗಳು ಇದರಲ್ಲಿ ಸೇರ್ತಾ ಇದ್ದಾವೆ. ಅದು ಬೇರೆ ಬೇರೆ ವಿಷಯಗಳು ಚರ್ಚೆ ಆಗ್ತಾ ಇದೆ. ಕಾರಣ ಏನು ಅಂತ ಕೇಳಿದ್ರೆ, ಒಬ್ಬ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಮೇಲೆ ಹಿರಿಯ ವಕೀಲರು, ಬುದ್ಧಿಜೀವಿಗಳು ಅವ್ರ ಮೇಲೆ ಶೂ ಎಸೆಯುವಂತ ಪ್ರಯತ್ನ ಮಾಡ್ತಾರೆ. ವಿಷಯ ಏನೇ ಇರಲಿ, ಶೂ ಎಸೆಯುವಂತ ಪ್ರಯತ್ನ ಮಾಡ್ತಾರೆ ಅಂದ್ರೆ ಇದು ಎಂಥ ಘಟನೆ, ಯಾವ ಮಟ್ಟಕ್ಕೆ ನಮ್ಮ ವ್ಯವಸ್ಥೆ ಬಂತು ಅಂತ. ಯಾಕಂದ್ರೆ ಶಾಸಕಾಂಗ, ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಪ್ರಮುಖವಾದಂಥ ಅಂಗ ಅಂದ್ರೆ ನ್ಯಾಯಾಂಗ. ಆ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಇವತ್ತು ಮುಖ್ಯ ಭಾರತ ದೇಶದ ಅಂದ್ರೆ ಸುಪ್ರೀಂ ಕೋರ್ಟ್, ಅದು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಮೇಲೆ ಒಂದು ಶೂ ಎಸೆಯುವಂಥ ಪ್ರಯತ್ನ ಐತಲ್ಲ, ಅದು ಬಹಳ ಆ, ಖಂಡನಾರ್ಹ. ಯಾಕಂದ್ರೆ ಅವ್ರದ್ದೇ ಆದಂಥ ಒಂದು ಸ್ಥಾನಮಾನ ಇದೆ, ಘನತೆ ಇದೆ, ಗೌರವ ಇದೆ, ಗಾಂಭೀರ್ಯತೆ ಇದೆ. ನ್ಯಾಯವನ್ನು ಕೊಡತಕ್ಕಂಥ ಬಹುದೊಡ್ಡ ಸ್ಥಾನಮಾನದಲ್ಲಿರುವಂಥ ಒಬ್ಬ ಮುಖ್ಯ ನ್ಯಾಯಮೂರ್ತಿಗಳಿಗೆ ಅಥವಾ ನ್ಯಾಯಾಧೀಶರಿಗೆ ಹಿರಿಯ ವಕೀಲರು ಶೂ ಎಸೆಯುವಂಥ ಪ್ರಯತ್ನ ಮಾಡ್ತಾರೆ ಅಂದ್ರೆ ಇದು ನಿಜಕ್ಕೂ ಬಹುದೊಡ್ಡ ಅನಾಹುತ ಸಂಗತಿ. ಇದು ಇದನ್ನ ವಿರೋಧ ಮಾಡಲೇಬೇಕು. ಅದು ಏನೇ ಇರಲಿ, ಘಟನೆ, ವಿಷಯಗಳು, ಚರ್ಚೆಗಳು ಅಥವಾ ನ್ಯಾಯ ವ್ಯವಸ್ಥೆಯಲ್ಲಿ ಯಾವುದೇ ವಿಷಯಗಳಿರಲಿ, ಅದು ತರ್ಕಕ್ಕೆ ಮೀರಿದ್ದೋ ತರ್ಕದಲ್ಲಿರೋದೋ ಗೊತ್ತಿಲ್ಲ. ಆದರೆ ಬಹುದೊಡ್ಡ ಸ್ಥಾನಮಾನ, ವ್ಯಕ್ತಿಗಿಂತ ವ್ಯಕ್ತಿತ್ವಕ್ಕಿಂತ ಆ ವ್ಯಕ್ತಿ ಮತ್ತು ಆ ಸ್ಥಾನಮಾನ ಅದಕ್ಕೆ ಬಹಳ ಒಂದು ಗೌರವ ಇದೆ, ಅದಕ್ಕೆ ಬಹಳಷ್ಟು ಘನತೆ ಇದೆ. ಸಂವಿಧಾನವನ್ನ ಸಂವಿಧಾನದ ಮೂಲಕ ಆ ಆಶೋತ್ತರಗಳನ್ನು ನಿರ್ವಹಿಸುವಂಥ ಸ್ಥಾನದಲ್ಲಿ ಕೂತ್ಕೊಂಡಂಥ ಮುಖ್ಯ ನ್ಯಾಯಮೂರ್ತಿಗಳು, chief justice, C J I ಅವ್ರ ಮೇಲೆ ನಾವು ಇವತ್ತು ಅದು ಪ್ರತಿನಿತ್ಯ ಅವರ ಒಟ್ಟಿಗಿರುವಂಥ ಒಂದು ಹಿರಿಯ ವಕೀಲರು, ನ್ಯಾಯವನ್ನು ಕೊಡಿಸುವಂಥವ್ರು ಶೂ ಎಸೆಯುವಂಥ ಪ್ರಯತ್ನ ಮಾಡ್ತಾರೆ ಅಂದ್ರೆ ಇದು ಆಶ್ಚರ್ಯಕರ ಸಂಗತಿ. ಅದಕ್ಕೆ ಇವತ್ತು ಏನ್ ಮಾಡಿದ್ರೆ ಎಲ್ಲ ಇಡೀ ರಾಜ್ಯ ದೇಶದಲ್ಲಿ ವಕೀಲರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಹಾಗೇನೆ ಗದಗ ಜಿಲ್ಲಾ ವಕೀಲರ ಸಂಘ ಇವತ್ತು ಪ್ರತಿಭಟನೆ ಮಾಡಿತು. ಎಲ್ಲ ಪದಾಧಿಕಾರಿಗಳು, ಹಿರಿಕಿರಿಯ ವಕೀಲರು ಸೇರಿಕೊಂಡು ಗದಗ ಜಿಲ್ಲಾ ಏನು ನ್ಯಾಯಾಲಯ ಇದೆ ಅಲ್ಲ, ಅಲ್ಲಿಂದ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಬ ಬಂದು ಜಿಲ್ಲಾಡಳಿತದವರೆಗೆ ಬಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು. ಆ ಮನವಿ ಏನು, ಅದರಲ್ಲಿ ಏನಿದೆ ಅಂತ ಕೇಳಿದ್ರೆ, ಘನವೆತ್ತ ರಾಷ್ಟ್ರಪತಿಗಳಿಗೆ ಮನವಿ ಮಾಡಿದ್ದಾರೆ. ಈ ವ್ಯಕ್ತಿ ಯಾರು ಆ ಚೀಫ್ ಜಸ್ಟಿಸ್ ಮೇಲೆ ಶೂ ಎಸೆಯುವ ಪ್ರಯತ್ನ ಮಾಡಿದ್ರಲ್ಲ ರಾಕೇಶ್ ಕಿಶೋರ್ ಅವರ ಮೇಲೆ ಉಗ್ರ ಕಾನೂನು ಕ್ರಮ ಆಗಬೇಕು, ಇಂಥ ಘಟನೆ ಮರುಕಳಿಸಂತೆ ಶಿಕ್ಷೆ ಕೊಡಬೇಕು, ದಂಡಿಸಬೇಕು. ಕಾರಣ ಏನು ಅಂತ ಕೇಳಿದ್ರೆ, ಇದು ಹೀಗೆ ನಡೀತು ಅಂದ್ರೆ ಏನು ನಮ್ಮ ನ್ಯಾಯದ ವ್ಯವಸ್ಥೆ ಇದೆ, ನ್ಯಾಯಾಂಗದ ವ್ಯವಸ್ಥೆ ಇದೆ, ನ್ಯಾಯಾಧೀಶರು, ವಕೀಲ ವೃತ್ತಿ, ನ್ಯಾಯಾಧೀಶರು, ಆ ನ್ಯಾಯಮೂರ್ತಿಗಳು, ಆಮೇಲೆ ನ್ಯಾಯವಾದಿಗಳು, ಇವೆಲ್ಲ ಬಹಳ ಅನಾಹುತಕ್ಕೆ ದಾರಿ ಮಾಡಿಕೊಡುತ್ತೆ.
ಅಧ್ಯಯನದ ಮೇಲೆ, ಉದ್ದೇಶದ ಪ್ರಭುತ್ವ ಅಂತ ನ್ಯಾಯಾಂಗದ ಇಲಾಖೆ ಸುಪ್ರೀಂ ಇವತ್ತಿನ ದಿವಸ ಮತ್ತೊಬ್ಬರ
ಏನು ರಾಜಕಾರಣ ವ್ಯವಸ್ಥೆಯಲ್ಲಿ ನಡೀತಿತ್ತು ಬೇರೆ, ಕಾರ್ಯಾಂಗದ ವ್ಯವಸ್ಥೆ ಬೇರೆ, ಶಾಸಕಾಂಗ ವ್ಯವಸ್ಥೆ ಬೇರೆ, ಆದರೆ ನ್ಯಾಯಾಂಗ ವ್ಯವಸ್ಥೆ, ಇಂಥ ವ್ಯವಸ್ಥೆನ ನಾವು ಸುರಕ್ಷಿತವಾಗಿಡಬೇಕು, ರಕ್ಷಣಾತ್ಮಕವಾಗಿಡಬೇಕು ಅಂದ್ರೆ ಈ ಏನು ಉಗ್ರ ಅವರ ಮೇಲೆ ಶೂ ಎಸೆಯುವ ಪ್ರಯತ್ನ ಮಾಡಿದಲ್ಲ ಆ ರಾಕೇಶ್ ಕಿಶೋರ್ ಅನ್ನುವಂಥ ವಕೀಲರಿಗೆ ಉಗ್ರವಾದಂಥ ಕಾನೂನು ಶಿಕ್ಷೆ ಆಗ್ಬೇಕು, ಅವ್ರನ್ನ ಬಂಧಿಸಬೇಕು, ಯಾಕೆ ಈ ಘಟನೆ ತನಿಖೆ ಆಗ್ಬೇಕು ಅನ್ನುವಂಥ ಒಂದು ವಿಷಯವನ್ನು ಇಟ್ಕೊಂಡು ಮನವಿಯನ್ನು ಕೊಟ್ಟಿದ್ದಾರೆ ಗದಗ ಜಿಲ್ಲಾ ವಕೀಲರ ಸಂಘ ಜಿಲ್ಲಾಧಿಕಾರಿಗಳಿಗೆ ಮೂಲಕ ರಾಷ್ಟ್ರಪತಿಗಳಿಗೆ.
ಪ್ರಜಾಪ್ರಭುತ್ವ ನ್ಯಾಯಾಂಗದ ಮೇಲೆ ನ್ಯಾಯಾಂಗ
ಅವರು ಏನೇನು ಸ್ಟ್ರೈಕ್ ಮಾಡಿದ್ರು, ಅವ್ರು ಏನು ಹೇಳಿದ್ರು, ಅವ್ರ ಆಗ್ರಹ ಏನು, ಅವನ್ನೆಲ್ಲ ನಿಮ್ಗೆ ತೋರಿಸ್ತೀನಿ. ಅದರಲ್ಲಿ ಮುಖ್ಯವಾಗಿ ಮೋಹನ್ ಭಜಂತ್ರಿ ಅವರು ಮಾತಾಡಿದ್ರು, ಹಿರಿಯ ವಕೀಲರು, ಆ ಖ್ಯಾತ ವಕೀಲರು, ಅವರು ಕೂಡ ಮಾತಾಡಿದ್ದಾರೆ. ಇಡೀ ಸಂಘದ ಎಲ್ಲ ಪದಾಧಿಕಾರಿಗಳು, ಹಿರಿಕಿರಿಯ ವಕೀಲರು ಎಲ್ಲರೂ ಇದ್ರು. ಅವರು ಖಂಡಿಸಿದ್ರು. ಪಾದಯಾತ್ರೆ ಮೂಲಕ ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ಆ ಘೋಷಣೆ ಮಾಡಿದ್ರು. ಅವ್ರು ಏನು ನಡೀತು ಇವತ್ತು ಘಟನೆ ಅದನ್ನೆಲ್ಲ ನಿಮಗೆ ಕಾಣಿಸ್ತೇನೆ ನೋಡಿ.
ಸಂವಿಧಾನ ವಿರೋಧಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಬಂಧಿಸಿ, ಬಂಧಿಸಿ, ಕಿಶೋರನ್ನು ಬಂಧಿಸಿ, ಬಂಧಿಸಿ, ಬಂಧಿಸಿ,
ಕಿಶೋರನ್ನು ಬಂಧಿಸಿ,
ಬಂಧಿಸಿ, ಬಂಧಿಸಿ,
ಕಿಶೋರನ್ನು ಬಂಧಿಸಿ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಸಂವಿಧಾನ ವಿರೋಧಿಗಳಿಗೆ ವಿರೋಧಿಗಳಿಗೆ.
ಜೈ. ಜೈ. ಧಿಕ್ಕಾರ, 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 ಧಿಕ್ಕಾರ.
We want We want We want ಮನುವಾದಿಗಳಿಗೆ
Justice, justice, justice. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಮನುವಾದಿಗಳಿಗೆ ಮನುವಾದಿಗಳಿಗೆ ಸಂವಿಧಾನ
ನ್ಯಾಯ ಬೇಕು.
ಸಂವಿಧಾನ ವಿರೋಧಿಗಳಿಗೆ
ಧಿಕ್ಕಾರ, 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 ಧಿಕ್ಕಾರ.
ಸಂವಿಧಾನ ವಿರೋಧಿಗಳಿಗೆ ಜಾತಿವಾದಿಗಳಿಗೆ ಮನುವಾದಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು. Justice, justice, justice.
ಅತಿ ಶೀಘ್ರವಾಗಿ ಉಗ್ರ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ತಮಗೆ ವಿನಂತಿ ಇರುತ್ತೆ.
ಭಾರತದ ಸರ್ವೋಚ್ಚ ನ್ಯಾಯಾಲಯ ಅದರ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಬಿ ಆರ್ ಗವಾಯಿಗಳ ಮೇಲೆ ಆರನೇ ತಾರೀಕು ನಡೆದಂಥ ಘಟನೆಯಿಂದ ಇಡೀ ಎಲ್ಲ ವಕೀಲರ ಸಮುದಾಯ ಮತ್ತು ಪ್ರಜ್ಞಾವಂತ ನಾಗರಿಕರಲ್ಲಿ ಕಳಕಳ ಉಂಟಾಗಿದೆ. ಯಾಕಂದರೆ ಇದೊಂದು ಏನು ಒಬ್ಬರು ವಕೀಲರು, ಸೀನಿಯರ್ ವಕೀಲರು, ಅವರ ಮನಸ್ಥಿತಿ ಹೇಗಿತ್ತು ಏನೋ ಗೊತ್ತಿಲ್ಲ. ಅಂಥ ಒಂದು ಮತ ಹೀನ ವ್ಯಕ್ತಿ ಆ ರೀತಿ ಒಂದು ವಿಚಾರಧಾರೆಯಿಂದ ಮನಸ್ಥಿತಿಯನ್ನು ಕಳ್ಕೊಂಡು ಭಾರತದ ಅತ್ಯುನ್ನತ ಸ್ಥಾನವಾದಂಥ ಸಂವಿಧಾನಿಕ ಸ್ಥಾನವಾದಂಥ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಭೂ ಬೂಟನ್ನು ಎಸೆಯುವ ಪ್ರಯತ್ನ ಮಾಡಿದ್ದು ಘನಘೋರ ಅಪರಾಧ. ಭಾರತದ ಇತಿಹಾಸದಲ್ಲಿ ಇದುವರೆಗೂ ಸಹಿತ ಇಂಥ ಯಾವುದೇ ಒಂದು ಘಟನೆ ನಡೆ ನಡೆದಿಲ್ಲ. ಆದರೆ ಈ ವ್ಯಕ್ತಿ ಆ ಘಟನೆಯನ್ನು ಎಸಗಿ, ಆದರೆ ಭಾರತದ ಮುಖ್ಯ ನ್ಯಾಯಮೂರ್ತಿಗಳು ಅದನ್ನು ಕ್ಷಮಿಸಿದ್ದಾರೆ. ಆದರೆ ನಾವು ಭಾರತದ ಪ್ರಜೆಗಳಾಗಿ ಇದನ್ನು ಕ್ಷಮಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇದೊಂದು ನಮ್ಮ ನ್ಯಾಯಾಂಗದ ಮೇಲೆ ಮತ್ತು ನಮ್ಮ ಸಂವಿಧಾನಬದ್ಧವಾದಂಥ ನ್ಯಾಯಾಂಗದ ಮೇಲೆ ಮತ್ತು ಸಂವಿಧಾನವನ್ನು ಈ ಅದನ್ನು ಯಥಾಸ್ಥಿತಿಯಾಗಿ ಇಡೀ ಭಾರತದಾದ್ಯಂತ ಕಾನೂನು ಕ್ರಮಕ್ಕಾಗಿ ಯಾರು ಒಂದು ಆಸೆ ಇಟ್ಟು ಅದರ ಮೇಲೆ ಒಂದು ಭರವಸೆ ಇಟ್ಟು ಹೋಗ್ತಾರೋ ಅವ್ರೆಲ್ಲರ ಮೇಲೆ ಆದಂಥ ಇದೊಂದು ಗಾಯ. ಇಂಥ ಒಬ್ಬ ವ್ಯಕ್ತಿಗಳ ಮೇಲೆ ಈ ರೀತಿ ಆದಂಥ ಒಂದು ಘೋರ ಕೃತ್ಯವನ್ನು ಇಡೀ ಭಾರತದಾದ್ಯಂತ ಮತ್ತು ನಮ್ಮ ಗದಗಿನ ಎಲ್ಲ ನ್ಯಾಯವಾದಿಗಳು ಅದನ್ನು ಖಂಡಿಸುತ್ತಾ ಈ ದಿನ ನಾವು ಗದಗ ಜಿಲ್ಲಾ ವಕೀಲರ ಸಂಘದಿಂದ ಅದನ್ನು ಖಂಡಿಸಿ ಅವನ್ನು ಬಂಧಿಸಬೇಕಂತಂದು. ಯಾಕಂದರೆ ಅಂಥ ವ್ಯಕ್ತಿಗಳನ್ನ ಬಿಟ್ಟರೆ ಅಂಥ ನಾನಾ ವ್ಯಕ್ತಿಗಳು ಹುಟ್ಟು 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 ಹುಟ್ಟುತ್ತಾ ಹೋಗುತ್ತಾರೆ. ಆ ರೀತಿ ಒಂದು ತಮ್ಮ ಒಂದು ಏನು ಹಾಕಿ ಒಂದು ಪಿ ಐ ಎಲ್ ಹಾಕಿದ್ರು, ಆ ಪಿ ಐ ಎಲ್ ತಮ್ಮ ಪರವಾಗಿ ಆಗಿಲ್ಲ ಅಂತ ಒಂದು ಮನಸ್ಥಿತಿ ಕಳ್ಕೊಂಡು ಆ ರೀತಿ ಮಾಡೋದು ಮಾಡಿರೋದು ಅದನ್ನು ಮತ್ತೆ ಬಾ ದೇವ್ರ ಮೇಲೆ ದೇವ್ರ ಮೇಲೆ ಆ ವ್ಯಕ್ತಿ ರಾಕೇಶ್ ಕಿಶೋರ್ ಅನ್ನೋ ವ್ಯಕ್ತಿ ದೇವ್ರ ಮೇಲೆ ಆಗ್ತಾ ಇದ್ದಾನೆ. ನಾವೆಲ್ಲರೂ ಸಹಿತ ಹಿಂದೂಗಳಾಗಿ ದೇವರನ್ನ ದಿನಾಲು ಪೂಜೆ ಮಾಡ್ತಕ್ಕಂಥ ವ್ಯಕ್ತಿಗಳು. ದೇವರನ್ನ ದೇವರ ಏನು ಹೇಳಿದಾನೆ, ಧರ್ಮದಿಂದ ನಡ್ಕೋಬೇಕು. ನನ್ನ ಮೈಯಾಗ ದೇವ್ರು ಬಂದು ಮನೆ ಅಂತ ಹೇಳ್ಬಾರ್ದು. ಅವ ವ್ಯಕ್ತಿ ಏನು ಹೇಳ್ತಾ ಇದ್ದಾನೆ ಅಂದ್ರೆ, ನನ್ನ ಮೈಯಾಗ ದೇವ್ರು ಬಂದು ಈ ರೀತಿ ಮಾಡಿಸಿದ್ದಾನೆ, ಹಂಗಾರ ಆ ದೇವರು ಗವಾಯಿ ಬಿ ಆರ್ ಗವಾಯಿ ಅವರು ಮನ ಮನದಲ್ಲಿ ಯಾಕೆ ಬರಲಿಲ್ಲ? ದೇವರು ನ್ಯಾಯ ಎಲ್ಲಿದೆಯೋ ಧರ್ಮ ಎಲ್ಲಿದೆಯೋ ಆ ಪ್ರಕಾರ ಅದು ನಡ್ಕೊತಾನ. ಆದ್ರೆ ಅವರು ದೇವ್ರ ಮೇಲೆ ಹಾಕಿ ಒಂದು ಸನಾತನಕ್ಕೆ ಒಂದು ಕನೆಕ್ಟ್ ಮಾಡಿ ಒಂದು ಅದನ್ನು ಪೂಜೆ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ಸಹಿತ ಅದನ್ನು ದೋಷಿಯನ್ನಾಗಿ ಮಾಡ್ತಾ ಇದ್ದಾನೆ. ಅಂಥ ವ್ಯಕ್ತಿ ಮಾನಕ ಸ್ಥಿತಿಯನ್ನು ಕಳ್ಕೊಂಡಿದ್ದಾನೆ. ಆಲ್ರೆಡಿ ಎಪ್ಪತ್ತೊಂದು ವಯಸ್ಸಿನ ಮೇಲ್ಪಟ್ಟಾಗಿದೆ. ಅದು ಆದ್ದರಿಂದ ನಾವು ವಕೀಲರಾಗಿ, ಯಾಕಂದ್ರೆ ನಮಗೆ ವಕೀಲರಿಗೆ ಕಳಂಕ ಅದು. ಭಾರತದಾದ್ಯಂತ ಏನು ನಾವು ಸ್ವತಂತ್ರರಾಗಿ ಜಾತ್ಯತೀತರಾಗಿ ಯಾವುದೇ ಧರ್ಮದ ಇಲ್ದಾನೆ ಎಲ್ಲ ಧರ್ಮಾಧಾರಿತವಾದಂಥ ನಾವು ಏನು ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ ಎಲ್ಲ ವಕೀಲರು, ಅವ್ರಿಗೆಲ್ಲ ಮಾನಸಿಕವಾಗಿ ಗಾಯ ಆಗಿದೆ. ಯಾಕಂದರೆ ಇವತ್ತು ಅದು ಸುಪ್ರೀಂ ಕೋರ್ಟ್ ಮೇಲೆ ನಡೆದಿದೆ, ನಾಳೆ ಹೈಕೋರ್ಟ್ನಲ್ಲಿ ನಡಿಬೋದು, ನಾಡ್ದೆ ಜಿಲ್ಲಾ ನ್ಯಾಯಾಲಯಗಳಲ್ಲಿ ನಡಿಬೋದು, ತಾಲೂಕು ನ್ಯಾಯಾಲಯಗಳಲ್ಲಿ ನಡಿಬೋದು. ಇಂಥ ಮನಸ್ಥಿತಿ ವ್ಯಕ್ತಿಗಳು ಎಲ್ಲ ಕಡೆ ಬಂದುಬಿಟ್ರೆ ಅದು ಪ್ರಚೋದನೆ ಮಾಡ್ದಂಗಾಗುತ್ತೆ. ಅಂಥ ವ್ಯಕ್ತಿಗಳಿಗೆ ಸೂಕ್ತವಾದಂಥ ಕಾನೂನು ಕ್ರಮ ನಡಿಬೇಕು. ಸೂಕ್ತವಾದ ಕಾನೂನು ಕ್ರಮ ಆದರೆ ಎಲ್ಲರಿಗೂ ಸಹಿತ ಒಂದು ಜ್ಞಾನ ಬರುತ್ತೆ. ನಾವು ನ್ಯಾಯಾಂಗವನ್ನು ಗೌರವಿಸಬೇಕು, ಭಾರತದ ನೆಲದ ಕಾನೂನನ್ನು ಗೌರವಿಸಬೇಕು, ಸಂವಿಧಾನಿಕ ಹುದ್ದೆಗಳನ್ನು ಗೌರವಿಸಬೇಕು. ಆ ರೀತಿ ಯಾವುದು ನಾವು ಕಾನೂನು ಬಾಹಿರಾಗಿ ನಡ್ಕೋಬಾರದು ಅನ್ನೋ ಒಂದು ಸಂದೇಶವನ್ನು ಕೊಡಬೇಕನ್ನೋ ಸಂಬಂಧ ನಾವೆಲ್ಲರೂ ವಕೀಲರು ಒಂದು ಒಗ್ಗಟ್ಟಾಗಿ ಯಾವುದು ಜಾತಿ ಧರ್ಮ ಭೇದ ಭಾವ ಎಲ್ಲವನ್ನು ಮರೆತು, ಹೆಣ್ಣು ಗಂಡು ಭೇದ ಭಾವವನ್ನು ಮರೆತು ಎಲ್ಲರೂ ಒಗ್ಗಟ್ಟಾಗಿ ಇದನ್ನು ಖಂಡಿಸುತ್ತಾ ಇವತ್ತು ನಾವೆಲ್ಲರೂ ಬಂದು ನಾವು ಮಾನ್ಯ ಗದಗ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಮಾಡ್ಕೊಂಡಿದ್ದೇವೆ.
ಮೊನ್ನೆ ದಿನ ಆದಂತಹ ಘಟನೆ ನಾವು ಇವತ್ತು ಖಂಡಿಸಲು ಎಲ್ಲರೂ ಇವತ್ತು ಡಿ ಸಿ ಆಫೀಸ್ನಲ್ಲಿ ಸೇರಿದ್ದೇವೆ. ಪ್ರತಿಯೊಬ್ಬನೂ ಭಾರತೀಯ ಪ್ರಜೆ ಇದನ್ನು ನಾವು ಅರಿತುಕೊಳ್ಳಬೇಕು. ಏನ್ ಗೊತ್ತಾ, ಜೀವನ ಅಂದರೆ ಅಥವಾ ಪ್ರಜಾಪ್ರಭುತ್ವ ಏನು ಅಂತ ನಾವು ತಿಳಿದುಕೊಂಡಾಗ ಆ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆ ಆ ಯಾವ ತಳಹದಿಯ ಮೇಲೆ ನಿಂತಿದೆ, ಹಂತ ಹಂತವಾಗಿ ನಮ್ಮಲ್ಲಿ ಪ್ರತಿಯೊಂದು ದಿನನಿತ್ಯದಿಂದ ಹಿಡ್ಕೊಂಡು ಎಂಡ್ವರೆಗೂ ನಮ್ಮ ದೇಶದ ಪ್ರಧಾನಿಯವರು ಸಮೇತ ನ್ಯಾಯಾಂಗದ ವ್ಯವಸ್ಥೆಗೆ ತಲೆ ಬಾಗಲೇಬೇಕು. ನ್ಯಾಯಾಂಗದ ವ್ಯವಸ್ಥೆಯನ್ನ ನಾವು ಇವತ್ತು ಕಾಪಾಡಲಿಲ್ಲ ಅಂತಂತಂದ್ರೆ ಮುಂದೆ ನಾವು ಇದಕ್ಕಿಂತ ಕೆಟ್ಟ ಪರಿಸ್ಥಿತಿಯನ್ನ ಅನುಭವಿಸ್ಬೇಕಾಗತ್ತೆ. ಆದ್ದರಿಂದ ನಾನು ಮಾನ್ಯ ಸೂಕ್ತವಾದ ಕ್ರಮವನ್ನು ಕೈಗೊಂಡು ಆ, ಅವರಿಗೆ ಯಾವ ರೀತಿ ತಮ್ಮ ನ್ಯಾಯಾಂಗದ ಚೌಕಟ್ಟಿನೊಳಗ ಅವರಿಗೆ.
ವೀಕ್ಷಕರೇ, ನೋಡಿದ್ರಲ್ಲ ಗದಗ ಜಿಲ್ಲಾ ವಕೀಲರ ಸಂಘದ ಪ್ರತಿಭಟನಾ ರ್ಯಾಲಿ ಹೇಗಿತ್ತು ನೋಡಿದ್ರಿ. ಮೋಹನ್ ಭಜಂತ್ರಿ ಅವರು ಮಾತಾಡಿದ್ರು, ಇನ್ನೊಬ್ರು ಹಿರೇಮಠ್ ಮೇಡಮ್ ಮಾತಾಡಿದ್ರು, ಅವರೆಲ್ಲ ನೀವು ಕೇಳಿದಿರಿ. ಅವರು ಒಂದೇ ಅವರ ಆಗ್ರಹ, ಸಂವಿಧಾನದ ವ್ಯವಸ್ಥೆಯಲ್ಲಿ ಬಹುದೊಡ್ಡ ಸ್ಥಾನಮಾನವಂತ ಇದು ಇರುವಂತದ್ದು ಇದು ಅಂದ್ರೆ ನ್ಯಾಯಾಂಗ. ಸೊ ಇದ್ರ ಇಲ್ಲೇ ನಾವು ಎಲ್ಲೋ ಒಂದ್ ಕಡೆ ತಪ್ಪು ದಾರಿಗೆ ಹೋದ್ರೆ, ನೆಗ್ಲೆಕ್ಟ್ ಮಾಡಿದ್ರೆ, ನಿರ್ಲಕ್ಷ್ಯ ತೋರಿದ್ರೆ ಮುಂದೆ ಬಹುದೊಡ್ಡ ಅನಾಹುತವನ್ನ ಎದುರಿಸುವಂತ ಪರಿಸ್ಥಿತಿ ಎದುರಾಗತ್ತೆ. ಸೊ ಹಾಗಾಗಿ ಏನು ಇವತ್ತು ಈ ಮನುವಾದತ್ವವನ್ನು ಇಟ್ಕೊಂಡಂತ ವಕೀಲ್ ರಾಕೇಶ್ ಕಿಶೋರ್ ಅವರನ್ನ ಬಂಧಿಸಬೇಕು, ಅವರಿಗೆ ಉಗ್ರವಾದಂಥ ಶಿಕ್ಷೆ ಕೊಡಬೇಕು. ಏನು ಕಾನೂನು ಕ್ರಮಕ್ಕೆ ಅಗತ್ಯವಾದಂಥ ಕಾನೂನುಗಳಿದಾವೆ ಅವರೆಲ್ಲ ಬಳಕೆ ಮಾಡಿ ಈ ಇಂಥ ಘಟನೆಗಳು ಮರುಕಳಿಸದಂತೆ, ಮತ್ತೊಮ್ಮೆ ಆಗದಂತೆ, ಪುನರಪಿ ಆಗದಂತೆ, ಅಂದ್ರೆ ಎಚ್ಚರಿಕೆ ಆಗ್ಬೇಕಿದು, ಆ ರೀತಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಅವರು ಆಗ್ರಹ ಮಾಡಿದ್ರು. ಯಾಕಂದ್ರೆ ಸಂವಿಧಾನ, ಸಂವಿಧಾನ ವ್ಯವಸ್ಥೆ, ಪ್ರಜಾಪ್ರಭುತ್ವ ಮತ್ತು ನ್ಯಾಯಾಂಗ, ನ್ಯಾಯಾಧೀಶರು, ನ್ಯಾಯಮೂರ್ತಿಗಳು ಇವೆಲ್ಲ ಆ, ಸಮರ್ಪಕವಾದಂಥ ರೀತಿಯಲ್ಲಿ ತಮ್ಮ ಏನು ಸರಿಯಾದ ಸಮಾಜಕ್ಕೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಕೊಡಬೇಕು ಅಂದ್ರೆ ಅವರ ಬಗ್ಗೆ ರಕ್ಷಣಾತ್ಮಕವಾದಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಈ ಪ್ರಮುಖವಾದಂಥದ್ದು ಇದು ಘನವೆತ್ತ ರಾಷ್ಟ್ರಪತಿಗಳಿಗೆ ಅವರು ಮನವಿ ಸಲ್ಲಿಸಿದ್ರು. ಈ ವ್ಯಕ್ತಿಗೆ ಅಂದ್ರೆ ಈ ವಕೀಲರಿಗೆ, ವಕೀಲರೇ ಇವತ್ತು ಆಗ್ರಹ ಮಾಡಿದ್ದಾರೆ, ಅವರಿಗೆ ಬಹುದೊಡ್ಡ ಶಿಕ್ಷೆ ಆಗ್ಬೇಕು ಅಂದ್ರೆ ನಮ್ಮ ಕಾನೂನು ವ್ಯವಸ್ಥೆ ಸಮರ್ಪಕವಾಗಿ ಸಾಗಬೇಕು. ಒಟ್ಟಾರೆ ಈಗ ಇಂಥ ಘಟನೆಗಳು ನಡಿಬಾರ್ದು.
ಇದು ಬಹಳ ಹಿಂಗೆ ಹೋದ್ರೆ ಅನಾಹುತಕ್ಕೆ ದಾರಿ ಆಗತ್ತೆ. ಸೊ ಇದು ಒಂದು ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ. ಆ ಅದನ್ನ ಇಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಬಹಳ ಪ್ರಬುದ್ಧತೆಯಿಂದ, ಬಹಳ ಚಿಂತನೆಯಿಂದ, ತರ್ಕಬದ್ಧವಾಗಿ ಈ ಈ ಈ ಘಟನೆಗೆ ಶಿಕ್ಷೆ ಆಗಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.